Sira public ನ್ಯೂಸ್ಗೆ ಸ್ವಾಗತ. ನಾಯಿಗಳ ದಾಳಿಗೆ 150 ನಾಟಿ ಕೋಳಿಗಳ ಬಲಿ. ಕುಕ್ಕುಟೋದ್ಯಮದಲ್ಲಿ ಬದುಕು ಕಟ್ಟಿಕೊಳ್ಳಬೇಕೆಂದುಕೊಂಡಿದ್ದ ರೈತನ ಬದುಕು ಅತಂತ್ರ. ಈ ಘಟನೆ ನಡೆದಿರುವುದು ಶಿರಾ ತಾಲೂಕಿನ ಮುಷ್ಟಿಗರಹಳ್ಳಿ ಗ್ರಾಮದಲ್ಲಿ. ಹೌದು, ಗ್ರಾಮದ ರೈತ ಮೋಹನ್ ಕುಮಾರ್ 5 ಕುಂಟೆ ಜಮೀನಿನ ಜಾಗದಲ್ಲಿ ನಾಟಿ ಕೋಳಿ ಸಾಗಾಣಿಕೆಯನ್ನ ಆರಂಭಿಸಿದರು. ಪ್ರತಿ ಕೋಳಿ 1.5 ಕೆಜಿ ತೂಕ ಬರುತ್ತಿದ್ದವು. ಇನ್ನೇನು ಕೆಲವೇ ದಿನಗಳಲ್ಲಿ ಮಾರಾಟ ಮಾಡುವ ಹಂತದಲ್ಲಿದ್ದ ಕೋಳಿಗಳ ಮೇಲೆ ಮಂಗಳವಾರ ಬೆಳಗಿನ ಜಾವ ದಾಳಿ ಮಾಡಿರುವ ನಾಯಿಗಳು 150ಕ್ಕೂ ಹೆಚ್ಚು ಕೋಳಿಗಳ ಮಾರಣ ಹೋಮ ಮಾಡಿವೆ. ಈ ಬಗ್ಗೆ ಮಾತನಾಡಿದ ರೈತ ಮೋಹನ್ ಕುಮಾರ್, ನಾನು ಬಾಳೆ ಕೃಷಿ ಮಾಡಿ ನಷ್ಟ ಅನುಭವಿಸುತ್ತಿದ್ದೇನೆ. ಇದೀಗ ಕುಕ್ಕುಟೋದ್ಯಮ ಮಾಡಬೇಕೆಂಬ ಉತ್ಸಾಹದಿಂದ ನಾಟಿ ಕೋಳಿ ಸಾಕಾಣಿಕೆ ಆರಂಭಿಸಿದೆ. ಇವು ಕೂಡ ನಾಯಿಗಳ ಪಾಲಾಗಿದ್ದು, ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳು ನನ್ನ ನೆರವಿಗೆ ಧಾವಿಸಬೇಕಿದ್ದು, ಸೂಕ್ತ ಪರಿಹಾರ ನೀಡುವಂತೆ ಮನವಿ ಮಾಡಿದರು.
ಊರು ಮುಷ್ಟಿರಳ್ಳಿ, ಸಿರಾ ತಾಲೂಕು, ತುಮಕೂರು ಜಿಲ್ಲೆ. ನಾನು ಕುಕ್ಕುಟೋದ್ಯಮ ಕೋಳಿ ಬಿಸ್ನೆಸ್ ಮಾಡೋಣ ಅಂತ ನಾಟಿ ಕೋಳಿನ ಈ 3 ತಿಂಗಳಿಂಚೆ 4 ತಿಂಗಳಿಂಚೆ ಒಂದು 300 ಕೋಳಿ ತರಿಸಿ ಸಾಕ್ತಾಯಿದ್ದೆ. ಫುಡ್ಡು ಎಲ್ಲ ಅಚ್ಚುಕಟ್ಟದ್ದೇ ಫುಡ್ ಹಾಕಿದ್ದೀನಿ, ಫೆನ್ಸಿಂಗ್ ಎಲ್ಲ ಮಾಡಿಸಿದ್ದೀನಿ. ಈ ಇನ್ನೇನು 1.5 ಕೆಜಿ ಲೆಕ್ಕಾಚಾರದಾಗಿದ್ವು. ಇನ್ನೇನು ನೆಕ್ಸ್ಟ್ ತಿಂಗಳು ದಸರಾಕ್ಕೆ ಮಾರೋಣ ಅಂತ ಹೇಳಿ ಎಸ್ಟಿಮೇಟ್ ಹಾಕಿದ್ದೆ. ಏಕಾಏಕಿ ಈ ಥರ ನನಗಾಗ್ಬಿಟ್ಟಿದೆ. ಒಂದು ಕೋಳಿ ಬೆಲೆ 1 ಕೆಜಿ 300 ರೂಪಾಯಿ ಮಾರ್ಕೆಟ್ನಾಗ. ಇಲ್ಲೇ ಅಂದರೂ 350, 400 ರೂಪಾಯಿ. ಮಾರ್ಕೆಟ್ಗೆ ಹೋದ್ರೆ 400, 350 ರೂಪಾಯಿ ಕೊಡೋರು. ಈಗ 1 ಕೆಜಿ ಕೋಳಿ ಬೆಲೆ 350 ಅಂದರೆ 150 ಕೋಳಿ ಸತ್ತೋಗಿದ್ದಾವೆ. ನನ್ನ ಪರಿಸ್ಥಿತಿ ಹಿಂಗಾಗಿದೆ. ಯಾರು ಕಷ್ಟ ಹೇಳ್ಕೊಂಬನ ಈಗ ನನ್ನ ಪರಿಸ್ಥಿತಿ? ಸಂಬಂಧಪಟ್ಟವ್ರು ಯಾರಾದ್ರೂ ಅನುಕೂಲ ಹೆಲ್ಪ್ ಮಾಡೋಂಗಿದ್ರೆ ಮಾಡಿರಿ.
ಇಲ್ಲ, ಲೋಕಲ್ ಏನಾದರೂ ಬ್ಯಾಂಕ್ನಲ್ಲಿ ಲೋನ್ ತಗೊಂಡಿದ್ದೀರಾ?
ಇಲ್ಲ, ಲೋನ್ ತಗೊಂಡಿಲ್ಲ, ಎಲ್ಲೂ ತಗೊಂಡಿಲ್ಲ. ಇವಾಗ ಇನ್ನು ಈ ಅಕ್ಟೋಬರ್ಗೇನೋ ಓಪನ್ ಆಗೋದು ಅಂದರು. ಅಕ್ಟೋಬರ್ಗೆ ಓಪನ್ ಮಾಡಿದಾಗ ಲೋನ್ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದಕ್ಕೆ ಅಷ್ಟೊತ್ತಿಗೆ ಮಾಡೋಣ ಅಂತ ಹೇಳಿ ಮಾಡಿದ್ದೆ. ಇನ್ನು ಯಾವ ಲೋನು ತಗೊಂಡಿಲ್ಲ. ಈ ಥರ ಆಗಿದೆ ನನ್ನ ಪರಿಸ್ಥಿತಿ. ಕೋಳಿ ರಾತ್ರಿ 4:30 ತನಕ ಚೆನ್ನಾಗಿದ್ವು. 4:30ಯಿಂದ ಏಕಾಏಕಿ ಏನು ನಾಯಿಗಳು ನುಗ್ಗಿಬಿಟ್ಟು ಬಲೆ ಕಡಿದ್ಬಿಟ್ಟು ಒಂದು 150 ಕೋಳಿ ಕಡಿದು ಸಾಯಿಸಿದ್ದಾವೆ. 3 ತಿಂಗಳಿಂದ ಸಾಕ್ತಾಯಿದ್ದೀನಿ. ಒಂದು 1.5 ಲಕ್ಷ ಲಾಸು.
ಅಲ್ಲ, ಈಗ ನೀವು ಡೈಲಿ ಬಂದ್ ಮಾಡ್ಕೊಂಡು ಹೋಗ್ತೀರಲ್ಲ ಇವತ್ತು?
ಬಂದ್ ಮಾಡ್ಕೊಂಡು ಹೋಗ್ತಿದ್ವಿ ಡೈಲಿ, ಪ್ರತಿದಿನವೂ ಬಂದ್ ಮಾಡ್ಕೊಂಡು ಹೋಗಿದ್ದೀನಿ. 4:30ಗೆ ಎದ್ದು ನೋಡಿದ್ದೀನಿ, ಎಲ್ಲ ಕೋಳಿ ಚೆನ್ನಾಗಿದ್ವು. 5 ಗಂಟೆಯಿಂದ ಏಕಾಏಕಿ ಬಲೆ ಕಡಿದ್ಬಿಟ್ಟು, ಸುತ್ತ ಹಾಕಿರೋ ಬಲೆ ಕಡಿದ್ಬಿಟ್ಟು.
ನಿಮ್ಗೆ ಹೆಂಗೆ ಗೊತ್ತಾಗಿದ್ದು?
ಬೆಳಿಗ್ಗೆ ನನ್ನ ಮಗಳು ಬಂದು ಬಾಗಿಲು ತೆಗಿಯೋಕೆ, ಮಾಮೂಲಿ 7 6 ಗಂಟೆ ಬಾಗಿಲು ತೆಗಿತಾಳೆ. ಬಂದಾಗ ಅಪ್ಪ ಕೋಳಿ ಎಲ್ಲ ಸತ್ತೋಗಿದ್ದಾವೆ ಅಂದ್ಲು. ಎದ್ದು ಓಡಿ ಬಂದು ನೋಡ್ರಿ, ಪ್ರತಿಯೊಂದು ಮೂಲೆಗೂ 5 ಕುಂಟೆ ಜಾಗದಾಗ ಅಟ್ಟಾಡ್ಸ್ಕೊಂಡು ಕಡಿದು ಎಲ್ಲ ಸಾಯಿಸಿದ್ದಾವೆ. ಇವತ್ತು ನಾನು ಸಾಲ
ಅಲ್ಲ, ಈಗ ಎಷ್ಟು ನಾಯಿಗಳು ಶಬ್ದ ಬರಲಿಲ್ವಾ?
ಇಲ್ಲ ಸರ್, ಶಬ್ದ ಬಂದಿಲ್ಲ. ನಾವು ಮಳೆ ಬರ್ತಾಯಿತ್ತಲ್ಲ ಒಳಗೆ 4:30ಗೆ ಇದ್ದಿದ್ನಲ್ಲ, ಎಂದೂ ಹಿಂಗಾಗಿರ್ಲಿಲ್ವಲ್ಲ, ಒಂದು ನಾಯಿನೂ ಬಂದಿರಲಿಲ್ಲ. ಅದಕ್ಕೋಸ್ಕರ ನಾನು ಒಳಗಡೆ ಇದ್ದೆ.
ಹಾಂ, ಎಷ್ಟು ಕೋಳಿ ಸಾಕಿದ್ರಿ?
300 ಕೋಳಿ ಸಾಕಿದ್ದೆ. ಈಗ ಒಂದು 60 ಮಿಕ್ಕಿದಾವೆ ಅಷ್ಟೇ. ಇನ್ನಿದ್ದಾವೆಲ್ಲ ಟೋಟಲಿ ಹೋಗಿದ್ದಾವೆ.
ಮುಂಚೆಯಿಂದ ಕೋಳಿ ಸಾಕೋದು ಕೆಲಸನಾ?
ಇಲ್ಲ ಸರ್, ಇನ್ನೂ ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ಸಾಲ ಮಾಡಿದ್ದೆ. ಇವತ್ತು ನನ್ನ ಪರಿಸ್ಥಿತಿ ಚಿಂತಾಜನಕವಾಗೈತೆ. ಎಲ್ಲಿ ಯಾವ ಇಲಾಖೆ ಕೇಳಿದ್ರು ಪರಿಹಾರ ಇಲ್ಲ ಅಂತ ಇದ್ದಾರೆ. ಏನು ಮಾಡಬೇಕೋ ಗೊತ್ತಿಲ್ಲ ನನಗೆ. ಈ ಪರಿಸ್ಥಿತಿಗೆ ನಾನು ಇದ್ದೀನಿ ಸರ್. ನನ್ನ ಊರು ಮುಷ್ಟಿಗರಳ್ಳಿ, ಹೆಸರು ಮೋಹನ್ ಕುಮಾರ್ ಅಂತ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.